ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಮುಟ್ಟಿದರೆ ಮುನಿ ಗಿಡವನ್ನು ಎಲ್ಲರೂ ನೋಡಿರ್ತೀರ. ಇದನ್ನು ಟಚ್ ಮೀ not ಅಂತಲೂ ಕರೀತಾರೆ. ಈ ಸೊಪ್ಪಿನಿಂದ ಮಾಡೋ ವಶೀಕರಣ ತುಂಬಾ ಪವರ್ಫುಲ್. ಈಗ ಗಂಡ ಹೆಂಡತಿ ದೂರ ಆಗಿದ್ದರೆ ಅಥವಾ ತುಂಬಾ ಪ್ರೀತಿ ಮಾಡಿರೋ ಹುಡುಗ ಹುಡುಗಿ ದೂರ ಆಗಿದ್ದರೆ ಅಂಥವರು ಕೂಡ ಈ ವಶೀಕರಣವನ್ನು ಮಾಡ್ಕೊಬೋದು. ಅದು ಯಾವ ರೀತಿಯಾಗಿ ಮಾಡ್ಬೋದು, ಯಾವ ದಿನ ಮಾಡಬೇಕು, ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆ ನಾನು ಆರೋಗ್ಯದ ಸಮಸ್ಯೆಗೂ ಕೂಡ ಈ ಟಚ್ ಮೀ not ಗಿಡದಿಂದ ತುಂಬಾ ಉಪಯೋಗ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಪೂರ್ವಜರಾಗ್ಬೋದು ಅಥವಾ ಋಷಿ ಮುನಿಗಳಾಗ್ಬೋದು, ನಮಗೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಕಾಣಿಸಿದ್ರು ಅದಕ್ಕೆ ಔಷಧಿಯನ್ನು ಮನೆಯಲ್ಲೇ ತಯಾರು ಮಾಡ್ತಾಯಿದ್ರು. ಅದು ಯಾವ ರೀತಿಯಾಗಿ ಅನ್ನೋದಾದರೆ, ನಮ್ಮ ಸುತ್ತಮುತ್ತ ಸಿಗುವ ಗಿಡ, ಎಲೆ, ಬೇರು, ಹೂವು ಹಾಗೆಯೇ ಬೀಜಗಳನ್ನು ಇಂದ ಅವರು ಔಷಧಿಯನ್ನು ರೆಡಿ ಮಾಡ್ತಾಯಿದ್ರು. ಯಾವ ಸಮಸ್ಯೆಗೆ ಯಾವ ಗಿಡದ ಸೊಪ್ಪನ್ನು ಬಳಸಬೇಕು ಅಂತ ಅವರಿಗೆ ಗೊತ್ತಿತ್ತು. ಜೊತೆಗೆ ಈಗ ನಾವು ಬಳಕೆ ಮಾಡ್ತಾ ಇದ್ದೀರಲ್ಲ ಆಯುರ್ವೇದದ ಔಷಧಿಗಳನ್ನು ಕೂಡ ಕಂಡು ಹಿಡಿದಿದ್ದು ಋಷಿ ಮುನಿಗಳೇ. ಆದರೆ ಅವರು ಕಾಡಿಗೆ ಹೋಗಿ ಅಲ್ಲಿ ಔಷಧಿ ಗಿಡಗಳನ್ನು ಹುಡುಕಿ ಅದನ್ನು ತಂದು ಔಷಧಿ ತಯಾರು ಮಾಡ್ತಾ ಇದ್ರು. ಈ ಮುಟ್ಟಿದರೆ ಮುನಿ ಎಲೆಯ ಪ್ರಯೋಜನಗಳು ಏನು, ಆರೋಗ್ಯದ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಗುಣ ಮಾಡುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಮುಟ್ಟಿದರೆ ಮುನಿ ಗಿಡದ ಎಲೆಗಳನ್ನು ನೀವು ಅರೆದು ಅದರ ರಸವನ್ನು ಸೇವನೆ ಮಾಡಿದ್ರೆ ಕಾಲರ ಆಗ್ಬೋದು, ವಾಂತಿ, ಭೇದಿ, ಚರ್ಮದ ತುರಿಕೆ, ತರಚಿಕೊಂಡಿರುವ ಗಾಯ ಹಾಗೂ ಮಹಿಳೆಯರಿಗೆ ಪದೇ ಪದೇ ಗರ್ಭ ಜಾರುವುದು, ಅಂದರೆ ಪದೇ ಪದೇ ಅವರಿಗೆ ಅಬಾಷನ್ ಆಗ್ತಾ ಇರುತ್ತೆ ಅಂಥವರು ಕೂಡ, ಇನ್ನು ಪದೇ ಪದೇ ಮೂತ್ರ ವಿಸರ್ಜನೆ ಆಗುವಂಥವರು, ಈ ಸಮಸ್ಯೆಗಳು ಇದ್ದರೆ ತುಂಬ ಬೇಗ ಗುಣ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಿಡ ಅಂತೂ ಎಲ್ಲ ಕಡೆ ಬೆಳೆದಿರುತ್ತೆ. ಅಂದರೆ ನೀವು ಈಗ ಸಿಟಿಲಿ ಹಳ್ಳಿಲಿ ಅಂತ ಏನೂ ಇಲ್ಲ ಸ್ನೇಹಿತರೆ, ಎಲ್ಲ ಕಡೆ ಬೆಳೆದಿರುತ್ತೆ. ಅಂಥವರು ಈ ಗಿಡವನ್ನು ನೀವು ತೊಗೊಂಬಂದು ಅದನ್ನು ಒಣಗಿಸಿ ಇಟ್ಕೊಂಡು ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಬೇಕಾಗತ್ತೆ. ಅದನ್ನು ಒಂದು ಲೋಟ ನೀರಿಗೆ ಹಾಕಿ ನೀವು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬಂದರೆ ಮೂಲ ವ್ಯಾಧಿ ಸಮಸ್ಯೆ ಕೂಡ ದೂರ ಆಗುತ್ತೆ. ಅಂದರೆ ಪೈಲ್ಸ್ ಇರೋರ್ಗೂ ಕೂಡ ಈ ಸಮಸ್ಯೆಯಿಂದ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಹಿಳೆಯರು ಹೆಚ್ಚು ರಕ್ತಸ್ರಾವ ಆಗ್ತಾಯಿದ್ರೆ ಅಂತಹ ಸಮಯದಲ್ಲಿ ಈ ಗಿಡದ ರಸವನ್ನು ಕುಡಿದ್ರೆ ನೋವು ಕಡಿಮೆ ಆಗುತ್ತೆ, ರಕ್ತಸ್ರಾವದ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಈ ಎಲೆಯ ನೀವು ಸ್ವಲ್ಪ ಎಲೆ ತೊಗೊಂಬಂದು ಅದನ್ನು ತೊಳೆದು ಸ್ವಲ್ಪ ಕುಟ್ಟಿ ಅದರಿಂದ ರಸ ಮಾಡಿ ನೀವು ಸೇವನೆ ಮಾಡೋದ್ರಿಂದ ರಕ್ತಸ್ರಾವ ಕಡಿಮೆ ಆಗುತ್ತೆ. ಇನ್ನು ಇತ್ತೀಚಿನ ದಿನಗಳಲ್ಲಂತೂ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಮುಖದ ಮೇಲೆ ತುಂಬಾ ಪಿಂಪಲ್ಸ್ ಜಾಸ್ತಿ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ಈ ಮುಟ್ಟಿದರೆ ಮುನಿ ಅಂದರೆ ಟಚ್ ಮೀ not ಗಿಡದ ಎಲೆಗಳನ್ನು ತಂದು ಅದನ್ನು ಚೆನ್ನಾಗಿ ಕುಟ್ಟಿ ಅದರಿಂದ ರಸ ಬರುತ್ತಲ್ಲ, ಆ ರಸವನ್ನು ಪಿಂಪಲ್ ಮೇಲೆ ಇಡೋದ್ರಿಂದ ನಿಮ್ಮ ಕ್ರಮೇಣವಾಗಿ ಆ ಪಿಂಪಲ್ಲು ಕಡಿಮೆ ಆಗ್ತಾ ಹೋಗುತ್ತೆ, ಮಾರ್ಕು ಸಹ ಹೋಗುತ್ತೆ, ಮಾರ್ಕ್ ಇಲ್ಲದೆ ಹಾಗೆ ಆಗುತ್ತೆ. ಹಾಗಾಗಿ ಯಾರೆಲ್ಲ ಪಿಂಪಲ್ಸ್ ಜಾಸ್ತಿ ಇದೆ ಅನ್ನೋರು ಈ ಟಚ್ ಮೀ not ಗಿಡದ ಎಲೆಗಳನ್ನು ಉಪಯೋಗಿಸಿ, ಅದು ಕಡಿಮೆ ಆಗ್ತಾ ಬರುತ್ತೆ. ಮುಟ್ಟಿದರೆ ಮುನಿ ಗಿಡದಿಂದ ಯಾವ ರೀತಿಯಾಗಿ ವಶೀಕರಣ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಮದುವೆ ಆಗಿ ಎಷ್ಟೋ ವರ್ಷಗಳಾಗಿತ್ತೆ, ಅಂಥವರು ಕೂಡ ಜಗಳ ಮಾಡಿಕೊಂಡು ಗಂಡ ಹೆಂಡತಿ ದೂರ ಆಗಿರ್ತಾರೆ. ಅಥವಾ ಇತ್ತೀಚೆಗೆ ಮದುವೆ ಆಗಿರೋರು ಒಬ್ಬರು ಮಾತು ಒಬ್ಬರು ಕೇಳದೆ ಇಬ್ಬರು ದೂರ ದೂರ ಇರ್ತಾರೆ. ಇನ್ನು ತುಂಬಾ ಪ್ರೀತಿ ಮಾಡುವಂಥ ಹುಡುಗ ಹುಡುಗಿರು ಆಗ್ಬೋದು, ಅವರು ಏನೇ ಒಂದು ಸಣ್ಣ ವಿಚಾರಕ್ಕೆ ಜಗಳ ಮಾಡಿಕೊಂಡು ದೂರ ಆಗಿರ್ತಾರೆ, ಅಂಥವರು ಕೂಡ ಇದನ್ನು ಮಾಡ್ಬೋದು. ಮುಟ್ಟಿದರೆ ಮುನಿ ಗಿಡವನ್ನು ಬಳಸ್ಕೊಂಡು ನೀವು ಕೆಟ್ಟದಾಗಿ, ಅಂದರೆ ಯಾರೋ ನನಗೆ ಅವ್ರು ಇಷ್ಟಪಡ್ತಾ ಇರಲ್ಲ, ನೀವು ಒನ್ ವೇ ಇಷ್ಟ ಆಗಿರ್ತಾರೆ, ನೀವು ಮಾತ್ರ ಇಷ್ಟಪಡ್ತಾ ಇರ್ತೀರ, ಆ ಹುಡುಗ ಚೆನ್ನಾಗಿದ್ದಾನೆ, ತುಂಬ ಶ್ರೀಮಂತ ಇದ್ದಾನೆ ಅನ್ನೋ ಕಾರಣಕ್ಕೆ ನೀವು ಈ ರೀತಿಯಾಗಿ ವಶೀಕರಣ ಮಾಡ್ಕೊತೀನಿ ಅಂತ ಈ ಗಿಡವನ್ನು ಉಪಯೋಗಿಸ್ಬೇಡಿ. ಇನ್ನು ಬೇರೆಯವರ ಹೆಂಡತಿ ಚೆನ್ನಾಗಿದ್ದಾಳೆ, ಅವಳು ನನಗೆ ವಶೀಕರಣ ಆಗಬೇಕು ಅನ್ನೋದಾಗಲಿ ಈ ರೀತಿಯ ದುರುಪಯೋಗ ಮಾಡ್ಕೊಬೇಡಿ. ಖಂಡಿತ ಇದರಿಂದ ನಿಮಗೆ ಒಳ್ಳೆಯದಾಗಲ್ಲ, ಇದರಿಂದ ಕೆಟ್ಟದ್ದೇ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಪ್ರೀತಿ ಮಾಡ್ತಾ ಇದ್ದರೆ ಮಾತ್ರ ಇದಕ್ಕೆ ವರ್ಕ್ ಆಗುತ್ತೆ ಹೊರತು ನೀವು ಕೆಟ್ಟದಕ್ಕೆ ಇದನ್ನು ಬಳಸ್ಕೊಳಕ್ಕೆ ಹೋಗಬೇಡಿ. ಯಾವ ದಿನ ಮಾಡಬೇಕು ಅನ್ನೋದಾದರೆ ಗುರುವಾರದ ದಿನ ಮಾತ್ರ ಮಾಡಬೇಕು, ಬೇರೆ ಯಾವ ದಿನನೂ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಗುರುವಾರದ ದಿನ ಸಂಜೆ 6 ಗಂಟೆಯಿಂದ 8 ಗಂಟೆ ಒಳಗಡೆ ಈ ಗಿಡವನ್ನು ನೀವು ಕಿತ್ತು ತರಬೇಕಾಗತ್ತೆ. ಆ ಗಿಡ ಕೀಳಬೇಕಂದ್ರೆ ಹುಷಾರು, ಅದರಲ್ಲಿ ಮುಳ್ಳಿರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಗಿಡವನ್ನು ಕೀಳಬೇಕಾಗತ್ತೆ. ಬೇರು ಸಮೇತವಾಗಿ ಬರಬೇಕು ನೀವು ಗಿಡ ಕಿತ್ತಲ್ಲಿ. ನೀವು ಆ ಗಿಡದಲ್ಲಿ ಮುಳ್ಳಿರುತ್ತೆ, ನೋಡಿಕೊಂಡು ಹುಷಾರಾಗಿ ಕಿತ್ಕೊಬೇಕು. ತುಂಬ ದೊಡ್ಡ ಗಿಡ ಬೇಕು ಅಂತ ಇಲ್ಲ, ಒಂದು ಚಿಕ್ಕ ಗಿಡ ಇದ್ರೂ ಪರವಾಗಿಲ್ಲ, ನೀವು ಬೇರು ಸಮೇತವಾಗಿ ಆ ಗಿಡವನ್ನು ಕಿತ್ಕೊಂಬರ್ಬೇಕಾಗತ್ತೆ. ನಂತರ ಗಿಡ ತಂದ ಮೇಲೆ ಅದನ್ನು ತೊಳೆಯೋಕೆ ಹೋಗಬೇಡಿ. ಮಣ್ಣಿನ ಸಮೇತವಾಗಿ ನೀವು ಒಂದು ವೈಟ್ ಬಟ್ಟೆಯಲ್ಲಿ ನೀವು ಅದನ್ನು ಗಿಡವನ್ನು ಇಟ್ಟು ಅದನ್ನು ದೇವ್ರ ಮನೆಯಲ್ಲಿ ಇಟ್ಟು ನೀವು ಭಕ್ತಿ ಶ್ರದ್ಧೆಯಿಂದ ನಿಮ್ಗೆ ಯಾರು ವಶೀಕರಣ ಆಗಬೇಕು ಅವರ ಹೆಸರನ್ನು ಹೇಳ್ತಾ ನೀವು ಆ ಗಿಡಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಗಂಧದ ಕಡ್ಡಿ ಹಾಗೆಯೇ ಕರ್ಪೂರದಿಂದ ಆರತಿಯನ್ನು ಬೆಳಗಬೇಕಾಗತ್ತೆ. ನೀವು ಅವರ ಹೆಸರನ್ನು ಹೇಳ್ತಾನೆ ನೀವು ಈ ಇಷ್ಟೂ ಕೆಲಸಗಳನ್ನು ಪೂಜೆ ಮಾಡಬೇಕಾಗತ್ತೆ. ಅಂದರೆ ನೀವು ಅದನ್ನು ದೇವ್ರ ಮನೇಲೇ ಇಟ್ಟು ಪೂಜೆ ಮಾಡಿ ನಂತರ ನೀವು ಈ ರೀತಿಯಾಗಿ ನಿಮ್ಗೆ ಯಾವ ಹುಡುಗ ಇಷ್ಟಪಟ್ಟಿರ್ತಾನೆ ಅಥವಾ ಯಾವ ಹುಡುಗಿ ಇಷ್ಟಪಟ್ಟಿರ್ತೀರ ಅವರ ಹೆಸರನ್ನು ಹೇಳ್ತಾ, ಅಥವಾ ನಿಮ್ಮ ಗಂಡ ನಿಮ್ಮ ಹತ್ರ ಬರಬೇಕು, ಅವರು ದೂರ ಆಗಿದ್ದಾರೆ ಅನ್ನೋದಾಗಲಿ, ಅಥವಾ ನಿಮ್ಮ ಹೆಂಡತಿ ದೂರ ಆಗಿದ್ದರೆ ಅವರು ಹೆಸರನ್ನು ಹೇಳ್ತಾ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ನಂತರ ಆ ವೈಟ್ ಬಟ್ಟೆಲಿ ಏನು ಇಟ್ಟಿರ್ತೀರಲ್ಲ ಅದನ್ನು ಗಂಟು ಕಟ್ಟಿ ನೀವು ಆ ಗಂಟನ್ನು ನೀವು ಅದೇ ದಿನ ಗುರುವಾರದ ದಿನವೇ ನೀವು ಅರಳಿ ಮರದ ಬುಡಕ್ಕೆ ಕಟ್ಟಬೇಕಾಗತ್ತೆ. ನೀವು ಅರಳಿ ಮರ ಇರುತ್ತಲ್ಲ ಅಲ್ಲಿ ಹೋಗಿ ನೀವು ಕಟ್ಟಕ್ಕಾಗತ್ತೆ ಅಂದರೆ ಕಟ್ಟಿ, ಇಲ್ಲ ಅಂದರೆ ಮರದ ಬುಡದಲ್ಲೂ ಕೂಡ ಇಟ್ಟು ಬರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಇಷ್ಟಪಡುವಂಥ ವ್ಯಕ್ತಿ ನಿಮ್ಮವ್ರು ಆಗ್ತಾರೆ. ನಿಮ್ಮ ಗಂಡ ಆಗ್ಬೋದು, ಹೆಂಡತಿ ಆಗ್ಬೋದು, ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು. ಈ ರೀತಿಯಾಗಿ ನೀವು ಯಾರನ್ನು ತುಂಬ ಇಷ್ಟಪಡ್ತಾ ಇದ್ದೀರಾ ಅಂತಹ ವ್ಯಕ್ತಿಗಳು ನಿಮ್ಮ ವಶವಾಗ್ತಾರೆ ಅಂತಲೇ ಹೇಳ್ಬೋದು. ಗಿಡ ತೊಗೊಂಬಂದಿದ್ದಾದಮೇಲೆ ಅದನ್ನು ಒಂದು ಪ್ಲೇಟ್ ಮೇಲೆ ಒಂದು ವೈಟ್ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಗಿಡವನ್ನು ಇಡಿ.
ಇಟ್ಟು ನೀವು ಅರಿಶಿನ ಕುಂಕುಮವನ್ನೆಲ್ಲ ಹಾಕ್ತಾ ನೀವು ಪೂಜೆ ಮಾಡ್ತೀರಲ್ಲ, ಅಷ್ಟೂ ಹೊತ್ತು ನಿಮ್ಗೆ ಯಾರು ವಶೀಕರಣ ಆಗಬೇಕು, ನಿಮ್ಗೆ ಯಾರು ಇಷ್ಟಪಟ್ಟು ನಿಮ್ಮ ಹತ್ರ ಬರಬೇಕು ಅಂತ ಇರುತ್ತಲ್ಲ, ಅವರ ಹೆಸರನ್ನು ಹೇಳ್ತಾನೇ ನೀವು ಪೂಜೆ ಮಾಡಬೇಕಾಗತ್ತೆ. ಒಂದು 5 ನಿಮಿಷಗಳ ಕಾಲ ನೀವು ಅರಿಶಿನ ಕುಂಕುಮವನ್ನು ಅದರ ಗಿಡದ ಮೇಲೆ ಹಾಕ್ತಾ ನೀವು ಅವರ ಹೆಸರನ್ನು ಹೇಳ್ತಾ ಇರಿ. ಈ ರೀತಿ ಮಾಡೋದ್ರಿಂದ ಅವರು ಆದಷ್ಟು ಬೇಗ ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಪ್ರೀತಿಯನ್ನು ಪಡೀತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಈ ಸಮಸ್ಯೆ ಇದೆಯಾ, ಯಾರಿಗೆಲ್ಲ ವಶೀಕರಣ ಆಗಬೇಕು, ಯಾರಿಗೆಲ್ಲ ಗಂಡ ಹೆಂಡತಿ ದೂರ ಆಗಿರ್ತಾರೆ ಅಥವಾ ಪ್ರೀತಿ ಮಾಡಿದ ವ್ಯಕ್ತಿಗಳು ದೂರ ಆಗಿದ್ರೆ ಅವರೆಲ್ಲರೂ ಮಾಡ್ಕೊಳ್ಳಿ. ಗುರುವಾರನೇ ನೀವು ಗಿಡ ತೊಗೊಂಬಂದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಗುರುವಾರನೇ ತಗೊಂಡೋಗಿ ಅರಳಿ ಮರದ ಬುಡದಲ್ಲಿ ಇಡಬೇಕಾಗತ್ತೆ. ಇಷ್ಟು ಕೆಲಸನೂ ನೀವು 6 ಗಂಟೆಯಿಂದ 8 ಗಂಟೆ ಒಳಗಡೆ ಮಾಡಬೇಕಾಗತ್ತೆ. ಹಾಗಾಗಿ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅಂತ ನೋಡಿಕೊಂಡು ಅವರೆಲ್ಲ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.